Audio Jungle.
ನಿರುದ್ಯೋಗ ನಿವಾರಣೆಗೆ ಆದ್ಯತೆ ನೀಡಿದ ಶಾಸಕರು. ಮೊಳಕಾಲ್ಮೂರು ತಾಲೂಕಿನ ಜನರ ಬಹುದಿನದ ಬೇಡಿಕೆಯಾದ ಉದ್ಯೋಗ ಸೃಷ್ಟಿ ಕನಸು ನನಸು ಮಾಡಿದೆ. ಟೂಲ್ ಫ್ಯಾಬ್ ರಿನಿವೇಬಲ್ ಎನರ್ಜಿ ಪವನ ಶಕ್ತಿ ತಯಾರಿಕಾ ಘಟಕ ನನಸು ಮಾಡಿದೆ ಎಂದು ಶಾಸಕ ಎನ್ ವೈ ಗೋಪಾಲಕೃಷ್ಣ ತಿಳಿಸಿದರು. ತಾಲೂಕಿನ ತಮ್ಮೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಣಕಪ್ಪೆ ಗ್ರಾಮದ ಬಳಿ ನಿರ್ಮಾಣವಾದ ಪವನ ಶಕ್ತಿ ತಯಾರಿಕಾ ಘಟಕವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ನನಗೆ ತುಂಬಾ ಸಂತೋಷವಾಗಿದೆ. ಟೂಲ್ ಫ್ಯಾಬ್ ಸಂಸ್ಥೆಯವರು ಇಲ್ಲಿ ಪವನ ಶಕ್ತಿ ತಯಾರಿಕಾ ಘಟಕ ಸ್ಥಾಪನೆ ಮಾಡಿರುವುದರಿಂದ ಇದರಿಂದ ನಮ್ಮ ತಾಲೂಕಿನ ಈ ಭಾಗದ ಇನ್ನೂರು ಮುನ್ನೂರು ನಿರುದ್ಯೋಗ ಯುವಕರಿಗೆ ಕೆಲಸ ಸಿಗುತ್ತದೆ. ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿದ ತಾಲೂಕಿನ ಅಭಿವೃದ್ಧಿಗೆ ಕೈಗಾರಿಕಾ ಘಟಕಗಳು ಸ್ಥಾಪನೆಯಾಗಬೇಕು. ಹಿಂದಿನ ಸರ್ಕಾರಗಳು ಕೈಗಾರಿಕಾ ಘಟಕಗಳ ಸ್ಥಾಪನೆ ಮಾಡುತ್ತೇವೆಂದು ಹೇಳುತ್ತಾ ಬಂದವು. ಕೊಂಡ್ಲಹಳ್ಳಿಯಲ್ಲಿ ಟೆಕ್ಸ್ಟೈಲ್ಸ್ ಫ್ಯಾಕ್ಟರಿ ಸ್ಥಾಪನೆ ಮಾಡುತ್ತದೆ ಹೇಳಿದರೂ ಏನೂ ಆಗಲಿಲ್ಲ.
ಹೇಳಿದ್ದಾರೆ ಒಂದ್ಸಾರಿ. ಹಂಗೆ ಒಂದು ಇಂಡಸ್ಟ್ರಿ ಬಂದರೆ ಎಷ್ಟು ಸಮಸ್ಯೆಗಳಿದೆ ಹಿನ್ನೆಲೆಯಿಂದ ನಮಗೆ ಗೊತ್ತಾಗುತ್ತೆ. ಒಂದು ಸಣ್ಣ ಒಂದು ಮಲ್ಲಿಗೆ ಹೂವನ್ನು ನಾವು ಬೆಳಿಬೇಕಾದ್ರೆ ಆ ಬೀಜದಿಂದ ಗೊಬ್ಬರ, ಗೊಬ್ಬರದಿಂದ ನೀರು, ನೀರಿನಿಂದ ಬೆಳೆ, ಬೆಳೆಯಿಂದ ಮತ್ತು ಕಟಾವು, ಕಟಾವಿನಿಂದ ಮಾರ್ಕೆಟು, ಮಾರ್ಕೆಟ್ಲಿಂದ ಮತ್ತೆ ಅದನ್ನು ಮಾರಾಟ, ಮಾರಾಟದಿಂದ ಮತ್ತೆ ಅದನ್ನು ಹೋರಾಟ, ಇಷ್ಟೆಲ್ಲ ಹೇಗಿದೆ. ಅದೇ ಸಿಮಿಲರ್ ಟು that ನಾವು ಈ ಫ್ಯಾಕ್ಟ್ರಿ ಇಟ್ಕೊಂಡಿರೋ ಸಮಸ್ಯೆಗಳು ಕೂಡ ಅದೇ ಆಗಿರುತ್ತೆ. ನಿಮ್ಮ ಸಮಸ್ಯೆ ನಾವು ಅರ್ಥ ಮಾಡ್ಕೊಳ್ತೀವಿ. ನಮ್ಮ ಎಲ್ಲ ರೀತಿಯಲ್ಲಿರ್ತಕ್ಕಂಥ ಒಂದು ಸಹಕಾರ ನಿಮಗೆ ಕೊಡ್ತೀವಿ. ಇಂಥ ಒಂದು ಬ್ಯೂಟಿಫುಲ್ ಫಂಕ್ಷನಲ್ಲಿ ಅಟೆಂಡ್ ಮಾಡಿರ್ತಕ್ಕಂಥ ನಮ್ಮ ವಾಸುದೇವರಾವ್ ಚೀಫ್ ಟೂಲ್ ಫ್ಯಾಬ್, ಅದೇ ರೀತಿಯಲ್ಲಿ ಮದನ್ ಮೋಹನ್ ನಮ್ಮ ಸ್ನೇಹಿತರು ಎಮ್ ಡಿ ಹರ್ಷವರ್ಧನ್ ಸಶಿಸ್ಕೋ, ನಮ್ಮ ಸ್ನೇಹಿತರು Kumar Goud is local man here. ಯಾವತ್ತೂ ನಾವು ನಿರೀಕ್ಷಣೆ ಮಾಡದೇ ಇರತಕ್ಕಂಥ ಒಂದು ಸಾಧನೆ ಟೂಲ್ ಫ್ಯಾಬ್ ಅವರು ಹೊಸದಾಗಿ ಇಲ್ಲಿ ಫ್ಯಾಕ್ಟ್ರಿನ ಎಸ್ಟಾಬ್ಲಿಷ್ ಮಾಡಿ ಮಾಡಿ ಸುಮಾರು ಒಂದು ಇನ್ನೂರು ಮುನ್ನೂರು ಜನಕ್ಕೆ ಅನ್ಎಂಪ್ಲಾಯ್ಡ್ ಯೂತ್ ಕೆಲಸ ಕೊಡ್ತಕ್ಕಂಥ ಒಂದು ದೊಡ್ಡ ಯೋಚನೆ ಮಾಡಿದ್ದಾರೆ. ಸ್ವಾಮಿ ವಿವೇಕಾನಂದರು ಹಿಂದೆ ಹೇಳಿದ್ದಾರೆ, "Industries are temples of India" ಅಂತ. ಅದಕ್ಕೆ ಕಾರಣ ನಿರುದ್ಯೋಗ ನಿವಾರಣೆಗಳಾಗಬೇಕು ಅಂದ್ರೆ industrialisation is very important. Industrialisation, ಔದ್ಯೋಗಿಕ ಔದ್ಯೋಗಿಕೀಕರಣ ಆಗದೆ ಹೋದ್ರೆ ಯಾವ ಯೂತ್ ಕೂಡ, ಯಾವ ದೇಶ ಕೂಡ ಮುಂದುವರಿಯಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಬೆಂಗಾಡಾಗಿರ್ತಕ್ಕಂಥ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಥರ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಅದು ಟೆಕ್ನಿಕಲ್ ನೋ how ಬ್ಯಾಗನ್ನ ಬೇಸ್ ಆಗಿರ್ತಕ್ಕಂಥ ಒಂದು ಇಂಡಸ್ಟ್ರಿ, ಈ ಕುಗ್ರಾಮ ಮೊಳಕಾಲ್ಮೂರು ತಾಲೂಕಲ್ಲಿ ಬರ್ತಕ್ಕಂಥ ಒಂದು ಹಳ್ಳಿಗಳಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ರಿಯಲಿ ಗ್ರೇಟ್. ಆ ವಿಚಾರದಲ್ಲಿ ನಾನು ತುಂಬ ಸಂತೋಷ ಪಡ್ತೀನಿ. ಇಂಥ ಕಾರ್ಯಕ್ರಮಗಳು, ಇಂಥ ವ್ಯವಸ್ಥೆಗಳು ಹಿಂದಿನಿಂದ ಬರೀ ಮಾತಿನಲ್ಲಿ ಹೇಳ್ತಕ್ಕಂಥ ಸರ್ಕಾರಗಳು ಯಾವುದು ಕೂಡ ಇಲ್ಲಿ ಕಾರಿಡಾರ್ ಅಂತ ಹೇಳಿದ್ರು, ಇಂಡಸ್ಟ್ರಿಯಲೈಸೇಷನ್ ಟೆಕ್ಸ್ಟೈಲ್ ಪಾರ್ಕ್ಗಳು ಅಂತ ಹೇಳಿದ್ರು, ಇದ್ಯಾವುದು ಕೂಡ ನಮ್ಮ ಜಿಲ್ಲೆಗೆ ಇಂಪ್ಲಿಮೆಂಟ್ ಆಗಲಿಲ್ಲ. ಎಸ್ಪೆಷಲಿ ಅವ್ರ ಮೊಳಕಾಲ್ಮೂರು ತಾಲೂಕು ನಂಜುಂಡಪ್ಪ ಅನುಷ್ಠಾನ ಪ್ರಕಾರ ಮೋಸ್ಟ್ ಬ್ಯಾಕ್ವರ್ಡ್ ಏರಿಯಾ ಅಂತ ಅನಿಸ್ಕೊಂಡು ಇಂಡಸ್ಟ್ರಿಯಲೈಸೇಷನ್ ಇಂಪಾರ್ಟೆಂಟ್ ಕೊಡಬೇಕು ಅಂತ ಹೇಳಿದ್ರು ಕೂಡ ಇಲ್ಲಿವರೆಗೂ ಕೂಡ ಯಾವುದಾಗಿರ್ಲಿಲ್ಲ. ಉದಾಹರಣೆಗೆ ಕೊಂಡ್ಲಹಳ್ಳಿಯಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮೂವತ್ತೈದು ನಲವತ್ತು ಲಕ್ಷ ಎಕರೆ ಜಮೀನುಗಳನ್ನ ಸರ್ಕಾರಕ್ಕೆ ಈಗಾಗಲೇ ಸೀಮಿತ ಮಾಡಿ ಸರ್ಕಾರದ ಹಂತದಲ್ಲಿ ಎಲ್ಲಾನು ಅಪ್ರೂವ್ ಮಾಡ್ಕೊಂಡು ಇವತ್ತು ಕೂಡ ಟೆಕ್ಸ್ಟೈಲ್ ಪಾರ್ಕ್ ಅಲ್ಲಿ ಆಗ್ತಾ ಇದೆ. ಇಂಥ ಪರಿಸ್ಥಿತಿಗಳಲ್ಲಿ ಕೂಡ, ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಕೂಡ ಟೂಲ್ ಫ್ಯಾಬ್ನವರು ಇಲ್ಲಿ ಇಂಡಸ್ಟ್ರಿ ಹಾಕಿ ಬಹಳಷ್ಟು ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಿದ್ರೆ, ಒಳ್ಳೆ ವಾತಾವರಣ ಕೊಡ್ತಕ್ಕಂಥ ಕೆಲಸ ಮಾಡಿದರೆ, ಆರ್ಥಿಕವಾಗಿ ಪ್ರತಿಯೊಬ್ಬರು ಕೂಡ ಹೆಣ್ಣು ಗಂಡು ಕೂಡ ತನ್ನ ಸ್ವಂತ ಕಾಲ ಮೇಲೆ ನಿಲ್ತಕ್ಕಂಥ ಒಂದು ಸಬಲತೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಈ ಫ್ಯಾಕ್ಟ್ರಿಯಲ್ಲಿ ಮಾಡಿದ್ರಿಂದ ನನಗೆ ತುಂಬಾ ಸಂತೋಷ ಆಗಿದೆ. ಇವತ್ತು ಇನಾಗ್ರೇಟ್ ಮಾಡ್ಲಿಕ್ಕೆ ನನಗೆ ಇದೊಂದು ನನಗೆ ಆಪರ್ಚುನಿಟಿ ಅಂತೇಳಿ ನಾನು ತಿಳ್ಕೊಳ್ತೀನಿ. ನಾನು ಇದು ನಾನು ಎಮ್ ಎಲ್ ಎಗೆ ಅಲ್ಲ, ಕರ್ತವ್ಯ ನಿರ್ವಹಿಸಿದ್ದೀನಂತಲ್ಲ, ಒಬ್ಬ ಸಾರ್ವಜನಿಕರಾಗಿ ನನ್ನ ಕರೆದು ಇನಾಗ್ರೇಷನ್ ಮಾಡೋದಕ್ಕೆ it's A great thing ಅಂತ ಬಹಳ ಸಂತೋಷ ಆಗಿದೆ.